2 ವರ್ಷಗಳಿಂದ ಹುಲಸೂರು ಪಟ್ಟಣದಲ್ಲಿ ಜೆಜೆಎಮ್ ಕಾಮಗಾರಿ ನೆನೆಗುದ್ದಿಗೆ, ಸಾರ್ವಜನಿಕರ ಆಕ್ರೋಶ. ಸುಮಾರು 2 ವರ್ಷಗಳಿಂದ ಹುಲಸೂರು ಪಟ್ಟಣದಲ್ಲಿ ಜೆಜೆಎಮ್ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದ್ದು, ಪಟ್ಟಣದ ಎಲ್ಲ ರಸ್ತೆಗಳು ಹಾಳಾಗಿರುವುದಕ್ಕೆ ಸಾರ್ವಜನಿಕರ ಆಕ್ರೋಶ. ಪಟ್ಟಣದ ಗುರುಬಸವೇಶ್ವರ ಸಂಸ್ಥಾನ ಮಠದ ಎದುರುಗಡೆ ಬರುವ ಮುಖ್ಯ ರಸ್ತೆಯಲ್ಲಿ 2-3 ದಿನಗಳ ಕೆಳಗೆ ಅಗೆದು ಹಾಗೆ ಬಿಟ್ಟಿರುವುದರಿಂದ ವಾಹನ ಸವಾರರು ಹಾಗೂ ಶಾಲಾ ಮಕ್ಕಳಿಗೆ ನಡೆಯಲಿಕ್ಕೂ ಬರದ ಪರಿಸ್ಥಿತಿ ಉಂಟಾಗಿದೆ. ಜೆಜೆಎಮ್ ಕಾಮಗಾರಿಯಿಂದ ಪಟ್ಟಣದ ಮುಖ್ಯ ರಸ್ತೆ ಹಾಗೂ ಕಾಲೋನಿಗಳ ಹಲವು ರಸ್ತೆಗಳು ಹಾಳಾಗಿದ್ದು, ದಿನನಿತ್ಯ ವೃದ್ಧರು, ದ್ವಿಚಕ್ರ ವಾಹನ ಸವಾರರು ಬಿದ್ದು ಕೈಕಾಲು ಮುರಿದುಕೊಂಡಿರುವ ಘಟನೆಗಳು ನಡೆದಿವೆ. ಸೋಮವಾರ ಬೆಳಗ್ಗೆ ಶಾಲಾ ವಿದ್ಯಾರ್ಥಿಗಳು ಈ ರಸ್ತೆಯಲ್ಲಿ ಬಿದ್ದು ಕೆಸರು ಮಾಡಿಕೊಂಡು ಅಳುತ್ತಾ ನಿಂತಿರುವ ಪ್ರಸಂಗ ಜರುಗಿರುವ ಹಿನ್ನೆಲೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವಿಷಯದ ಬಗ್ಗೆ ಹಲವಾರು ಸಾರಿ ಗುತ್ತಿಗೆದಾರ ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನ ಆಗುತ್ತಿಲ್ಲ. ಇನ್ನು ಮುಂದೆ ಗುತ್ತಿಗೆದಾರ ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆಯ ಮಧ್ಯದಲ್ಲಿ ಬಿದ್ದಿರುವ ಗುಂಡಿಗಳು ಮುಚ್ಚಿ ಸಾರ್ವಜನಿಕರಿಗೆ ನಡೆದಾಡಲು ಅವಕಾಶ ಮಾಡಿಕೊಡಬೇಕು. ಒಂದು ವೇಳೆ ಈ ಕಡೆ ಗಮನ ಹರಿಸದೆ ಗುಂಡಿಗಳು ಮುಚ್ಚಿಲ್ಲ ಎಂದಲ್ಲಿ ಸಾರ್ವಜನಿಕರ ಜೊತೆಗೂಡಿ ರಸ್ತೆಗೆ ಇಳಿದು ಹೋರಾಟ ಮಾಡಲಾಗುವುದೆಂದು ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾದ ಲತಾ ಹರ್ಕುಡೆ, ತಾಲೂಕು ಪಂಚಾಯತ್ನ ಮಾಜಿ ಸದಸ್ಯ ಗೋವಿಂದರಾವ್ ಸೋಮವಂಶಿ, ಗ್ರಾಮ ಪಂಚಾಯತ್ ಸದಸ್ಯ ಧನಾಜಿ ಸೂರ್ಯವಂಶಿ ಮಾಧ್ಯಮದ ಜೊತೆ ಮಾತನಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಇವಾಗ ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಕೆಲಸ ಹುಣಸೂರು ತಾಲೂಕಿನಲ್ಲಿ 2 ವರ್ಷದಿಂದ ನಡೀತಾ ಇದೆ. ಆದ್ರೆ ಇದಕ್ಕೆ ಒಂದು ಇದರದೇ ಆದಂತ ಒಂದು 10 ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಮುಗಿಸ್ಬೇಕಂತಂದು ಒಂದು ವಿಷಯ ಇರ್ತದೆ, ಗೌರ್ಮೆಂಟ್ಲಿಂದ ಸರ್ಕ್ಯುಲೇಟ್ ಬರ್ತದೆ. ಆದ್ರೆ 2 ವರ್ಷ ಆಯ್ತು, ಇಲ್ಲಿವರೆಗೂ ಮುಗ್ದಿಲ್ಲ. ಇವತ್ತು ಬೆಳಗ್ಗೆ ಸ್ವಲ್ಪ ಮಳೆ ಬಂದಿದೆ. ಮಳೆ ಬಂದೋದ್ರಿಂದನೇ ಇಷ್ಟೆಲ್ಲ ಗೊತ್ತಾಗಿದೆ, ಇಷ್ಟೆಲ್ಲ ಗಾಡಿಗಳೆಲ್ಲ ನಿಂತಿರ್ತಾ ಇದೆ, ಯಾವುದೂ ಕೂಡ ಹೋಗ್ತಾ ಇಲ್ಲ. ಇಡೀ ಇದು ಒಂದೇ ಪ್ಲೇಸಿಗೆ ನಾವು ತೋರಿಸ್ತಾ ಇರೋದು. ಇಡೀ ಹುಣಸೂರು ತಾಲೂಕಿನ ಇದೇ ರೀತಿ ಆಗ್ತಾ ಇದೆ. ಇದು ನಮಗೆ ಖಂಡನೀಯ ಅದ. ಜನರಿಗೆ ಯಾರಿಗೂ ಓಡಾಡಕ್ ಬರ್ತಾ ಇಲ್ಲ. ಇಲ್ಲಿ ವಯಸ್ಸಾದವರಿದ್ದಾರೆ, ಮಕ್ಕಳಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಈ ಒಂದು ವಾರ ಆಯ್ತು ಸ್ಕೂಲ್ ಚಾಲು ಆಗಿದೆ. ಬೆಳಗ್ಗೆ ನಾವು ಮುಂಜಾನೆ ಹೋಗೋ ಹೊತ್ತಿನಾಗೆ ಎರಡು ಮಕ್ಕಳು ಇಲ್ಲಿ ಬಿದ್ರು. ನಾವೇ ಎತ್ತಿ ಅವ್ರಿಗೆ ಸ್ಕೂಲಿಗೆ ಕಳಿಸಿರೋದು. ಮತ್ತೆ ಬೆಳಗ್ಗೆ ಆದ ತಕ್ಷಣ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ ಕೆಸರಿನಲ್ಲಿ ಗಾಡಿಗಳು ಸ್ಲಿಪ್ ಆಗಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇಲ್ಲಿ ಆದಷ್ಟು ಬೇಗನೆ ಬಂದು ಕ್ರಮ ತಗೊಳ್ಬೇಕು. ಇಲ್ಲ ಅಂತಂದ್ರೆ ನಾವು ಬೀದಿಗಿಳಿದು ಸ್ಟ್ರೈಕ್ ಮಾಡ್ಬೇಕಾಗತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇಲ್ಲ
ಈ ವಿಷಯನ ಅಧಿಕಾರಿಗಳ ಗಮನಕ್ಕೆ ತಂದಿರೇನು ಮೇಡಮ್?
ಈ ವಿಷಯನ ಅಧಿಕಾರಿಗಳ ಗಮನಕ್ಕೆ ಎರಡು ಸಲ ತಂದಿದ್ದೀನಿ ನಾನು.
ಹಾಂ
ಬಳ್ಳಾರಿ ಅವರು, ನಮ್ಮ AW ಅವರಿಗೂ ಮಾತಾಡೀನಿ, ಜೈ ಅವರಿಗೂ ಮಾತಾಡ್ತಾ ಇದ್ದೀನಿ, ಪದೇ ಪದೇ ಮಾತಾಡ್ತಾ ಇದ್ದೀನಿ ಫೋನ್ ಮುಖಾಂತರ. ಅಲ್ಲಿ ಕೆಲಸ ನಡೀತಾ ಇಲ್ಲ, ಇಲ್ಲಿ ಚೆನ್ನಾಗಿ ನಡೀತಾ ಇಲ್ಲ ಅಂತ ಪದೇ ಪದೇ ಮಾತಾಡಿದ್ದೀನಿ. ಕಾಂಟ್ರಾಕ್ಟರ್ ಕೂಡ ಮಾತಾಡಿದ್ದೀನಿ ನಾನು. ಖರೆ ಅವ್ರು ಯಾವುದೇ ಒಂದು ರೀತಿ ಆಕ್ಷನ್ ತಗೊಂಡಿಲ್ಲ ಇಲ್ಲಿವರೆಗೂ.
ಹಾಂ
ಯಾವುದೇ ಒಂದು ಆಕ್ಷನ್ ತಗೋತಾ ಇಲ್ಲ ಅವ್ರು ಇಲ್ಲಿ ಹುಣಸೂರಿನಲ್ಲಿ.
ಅಂದ್ರೆ ಈಗ ಕಾಮಗಾರಿ ಏನು ಫಾಸ್ಟ್ ಮಾಡಲತ್ತೀರಾ ಅಥವಾ ಏನು?
ಕಾಮಗಾರಿ ಮಾಡ್ತಾ ಇದ್ದಾರೆ, ಇನ್ನೂ ಫಾಸ್ಟ್ ನಡಿಬೇಕು. ಮತ್ತೆ ಇದೆ ಈಗ ಏನು ಕೆದರ್ ಇಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇದಕ್ ಮ್ಯಾಲ್ ಪ್ಯಾಚಪ್ ಮಾಡ್ಬೇಕಂತ ಹೇಳಿ ಒಂದು ಸರ್ಕುಲರ್ ಇದೆ.
ಹ್ಞೂ
ಆದ್ರೆ ಇಲ್ಲಿವರೆಗೂ ಎಲ್ಲೂ ಕೂಡ ಹುಣಸೂರು ತಾಲೂಕಿನ ಇಡೀ ಹುಣಸೂರಿನಲ್ಲಿ ಎಲ್ಲೂ ಪ್ಯಾಚಪ್ ಮಾಡಿಲ್ಲ ಅವ್ರು.
ಹಾಂ ಈಗ ಪ್ಯಾಚಪ್ ಮಾಡಲೈತಿ, ನೀವು ತಾವು ಏನು ಮಾಡ್ತೀರಮ್ಮ?
ಅವ್ರ ಮೇಲೆ ಆಕ್ಷನ್ ತಗೋತಾರೆ. CO ಅವರಿಗೆ, DC ಅವರಿಗೆ ಕಂಪ್ಲೇಂಟ್ ಕೊಡ್ತೀವಿ ಸರ್.
Okay okay.
ಅವ್ರು ಒಟ್ಟೆ ಮಾಡಿಲ್ಲ ಅಂದ್ರೆ ಸ್ಟ್ರೈಕ್ ಮಾಡ್ಲಕ್ಕೆ ಹೋಗ್ತಾರ?
ಇವರು ಇದು ಕಾಮಗಾರಿ ಪೂರ್ಣ ಮಾಡಿಲ್ಲ, ಇನ್ನ 2-3 ತಿಂಗಳ ಟೈಮ್ ಕೊಡ್ತೀವಿ, ಇದ್ರದಿಂದನೂ ಆಗ್ಲಿಲ್ಲ ಅಂದ್ರೆ ನಾವು ಬೀದಿಗೆ ಸ್ಟ್ರೈಕ್ ಮಾಡ್ತೀವಿ. ಎಲ್ಲಾ ಹೆಣ್ಮಕ್ಳು ನನ್ನ ಜೊತೆಯಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಈ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಓಕೆ, ತಮ್ಮ ಹೆಸರು?
ಲತಾ ಎಸ್ ಹರಪುಡೆ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಪ್ರಸ್ತುತ ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷರು.
ಹೇಳಿದಪ್ಲೆ ಏನದ ಪೂರಾ ಪೂರಾ ಹೊಲ್ಸಾಗ ಜೆಜೆಎಮ್ ಕೆಲಸದ ಏನು ಮುದ್ದತ್ ಏನಿರ್ತದ ಅವ್ರು ಡಿಕ್ಲೇರ್ ಮಾಡಿಲ್ಲ. ಮುದ್ದತ್ ಮುಗ್ದು ಹೋಗೋಣ ಭೀ ಕೆಲಸ ಮಾಡತ್ತಾರ. ಅದು ಮುಗ್ಯನ ಅವ್ರ ಮೇಲೆ, ಕಾಂಟ್ರಾಕ್ಟರ್ ಮೇಲೆ ಏನದ ಅಂದ್ರೆ ಒಂದು ಕಾಯಿ ಇರ್ತದೆ. ಅದು ಏನು ಮಾಡ್ತಾ ಇದ್ದಾರ, ಅವ್ರದ್ದು ಏನು ಅವ್ರದ್ದು ವಿರುದ್ಧ ಏನದ ಅಂಬದ್ ಆಫೀಸರ್ ಏನದ ಅಂದ್ರೆ ಆಕ್ಷನ್ ತಗೊಂಬಲ್ ಹೋಗ್ಯಾರ. ವಾಸ್ತವದಲ್ಲಿ ಊರು ತುಂಬ ಏನದ ಅಂದ್ರೆ ಅಪ್ಪವ್ರು ಹೇಳಿದಪ್ಲೆ ಎಲ್ಲೂನು ನಡಿಲಕ್ ಬರಲ್ಲ ಹೋಗ್ಯದ. ಒಂದು ಮಾತು ಟೋಟಲ್ ಒಂದು ತೋಲಿ ಕೆಲಸ ಮಾಡತ್ತಾರ. ಅಕ್ಕ ರೋಡ್ ಖರಾಬ್ ಆಗಿದದ, ಅದು ಪ್ಯಾಚಸ್ ಅಷ್ಟು ಇಟ್ಕೊಂಡು ಏನೋ ಬಾಕಿದ ಏನದಂದ್ರೆ ವ್ಯವಸ್ಥೆ ಮುಗಿಸ್ತು. ಎಲ್ಲಿಂದ ಎಲ್ಲಿಂದ ಕೆಲಸ ಮುಗ್ದು ಅದು ಕ್ಲಿಯರ್ ಮಾಡ್ಕೋತ ಬಂದು ನಡೀತದಿಲ್ಲ.
ಹಾಂ.
ಆ ಟೈಪ್ ಮಾಡಲ್ ಹೋಗ್ಯಾರ. ಅದು ಪೂರಾ ಕಂಪ್ಲೀಟ್ ಆಗಾನೇ ಮಾಡ್ತಾವ ಅಂತ ಏನದ ಅಂದ್ರೆ ಇದ್ರ ಕಡೆಯಿಂದ ಇವತ್ತು ಆಕ್ಚುಲಿ ಪರಿಸ್ಥಿತಿ ವಾಸ್ತವದ ಪರಿಸ್ಥಿತಿ ಏನದಂದ್ರೆ ಬಹಳ ಗಂಭೀರ ಅದ. ಸುಮ್ಮನೊಂದು ಹೈಲೈಟ್ ಆಗ್ಬೇಕು, ಪೇಪರ್ ಕೇಳ್ಬೇಕು, ಬರ್ಬೇಕಂತ ಈ ಟೈಪ್ ಹೇಳತ್ತಿಲ್ಲ ಅಕ್ಕವ್ರು. ವಾಸ್ತವ ಪರಿಸ್ಥಿತಿ ಅದ, ಭಾಳ ತಳಮಳದಿಂದ ಹೇಳತ್ತದ. ಇದು ಆಕ್ಷನ್ ಆಗಬೇಕು ಮತ್ತು ಜನರಿಗೆ ಏನದ ಅನುಕೂಲ ಮಾಡ್ಕೊಡ್ಬೇಕಂಬುದು ನಂದು ಅನಿಸಿಕೆ ಅದ. ಇವ್ರ ಹೇಳಿಕೆ ಏನದ ನಂದು ಬೆಂಬಲ ಅದ.
ತಮ್ಮ ಹೆಸರು ರೀ?
ನನ್ನ ಹೆಸರು ಗೋವಿಂದರಾವ್ ಸೋಮವಂಶಿ, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು.